ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಅಕ್ಕನ ಮನೇಲಿ ಎಷ್ಟು ಚೆನ್ನಾಗಿ ತರಕಾರಿನ ಬೆಳೆಸಿದ್ದಾರೆ. nolkosu, ಪಾಲಕ್ಕು, ಹರವೆ ಸೊಪ್ಪು ಇದನ್ನೆಲ್ಲ ಬೆಳೆದಿದ್ದಾರೆ. ಸೊ ಅದನ್ನು ಕೊಯ್ಕೊಂಡೋಗಿ ಒಂದು ಒಳ್ಳೆ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಕೊಯ್ಕೊಂಡು ಹೋಗೋಣವಾ?
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಳೆದಿದೆ. ಮತ್ತೆ ನೋಡಿ, ಇಷ್ಟು ದೊಡ್ಡದಾದ್ರೂ ನಾವು ಮನೇಲಿ ಬೆಳ್ಕೊಂಡಿರೋದಾಗಿದ್ರೆ ಅದು ನೋಡಿ ಎಷ್ಟು ಒಂಥರ ಸಾಫ್ಟ್ ಆಗಿ ಒಳಗಡೆ ಎಳೆಯದಾಗಿರುತ್ತೆ. ಹೀಗಿದ್ರೇನೆ ಚೆನ್ನಾಗಾಗೋದು ಇದು. ಕೊಯ್ಕೊಂಡಿದ್ದೀನಿ.
ಅಕ್ಕ ಅವರು ತರಕಾರಿ ಬೆಳೆಸೋದ್ರಾಗಲಿ ಹಾಗೆ ಹೂವಿನ ಗಿಡದಲ್ಲಾಗಲಿ ಎಲ್ಲದರನ್ನು ಅವರು ತುಂಬ ಚೆನ್ನಾಗಿ ಬೆಳೆಸ್ತಾರೆ. ಈಗಾಗಲೇ ನಾನು ಅಕ್ಕ ಮಾಡಿರುವಂತಹ ಗಾರ್ಡನ್ನು, ಸೇವಂತಿಗೆ ಗಾರ್ಡನ್ನು, ಡೇರೆ ಗಾರ್ಡನ್ನು ಅದೆಲ್ಲ ತೋರಿಸ್ಕೊಟ್ಟಿದ್ದೀನಿ ನಿಮಗೆ ಆಲ್ರೆಡಿ. ಮತ್ತು ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗ ನೋಡಿ, ನೋಲ್ಕೋಸೆಲ್ಲ ಕೊಯ್ಕೊಂಡು ಬಂದಾಗಿದೆ. ಇವತ್ತು ನಾನು ಫುಲ್ ದೊಡ್ಡದಾಗಿರುವಂತಹ ಒಂದು ನೋಲ್ಕೋಸನ್ನು ತೊಗೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಫ್ರೆಶ್ ಆಗಿ ಈಗಷ್ಟೇ ಕೊಯ್ಕೊಂಡು ಬಂದಿರೋಂಥದ್ದು. ಇಷ್ಟು ದೊಡ್ಡದಾಗಿದ್ರೂ ಅದು ತುಂಬ ಎಳೆದಿದೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು ನೋಡಿ ಅಲ್ವಾ, ಎಷ್ಟು ಎಳೆಯದಾಗಿದೆ. ಈ ರೀತಿ ಇದ್ರೇ ಇವತ್ತು ಮಾಡುವಂಥ ಈ ರೆಸಿಪಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಕಟ್ ಮಾಡಿಕೊಂಡು, ತುಂಬ ದೊಡ್ಡದಾಗಿರೋದ್ರಿಂದ ನಾನು ಒಂದೇ ತೊಗೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ಹೋಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಈಗ ಒಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ನೋಡಿ, ಒಂದು ಮಿಕ್ಸರ್ ಜಾರ್ಗೆ 1 ಕಪ್ ಆಗುವಷ್ಟು ಫ್ರೆಶ್ ಕೋಕೋನಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4-5 ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಹಸಿಮೆಣಸನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಶುಂಠಿ ಕೂಡ ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದನ್ನು ನೈಸಾಗಿ ರುಬ್ಕೊಂಡು ಬರೋಣ. ಇದೊಂದು ಮಸಾಲ ಪೇಸ್ಟ್ ಈಗ ರೆಡಿ ಆಯಿತು ಅಲ್ವಾ. ನೆಕ್ಸ್ಟು ನಾವು ಒಂದೊಂದೇ ಸ್ಟೆಪ್ಪನ್ನು ಈಗ ಫಾಲೋ ಮಾಡ್ತಾ ಹೋಗೋಣ. ಫಸ್ಟ್ ಈಗ ನೋಡಿ, ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ 3ರಿಂದ 4 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಎಣ್ಣೆನ ಯೂಸ್ ಮಾಡ್ತೀರಿ ಅಲ್ವಾ, ಅದನ್ನೇ ಹಾಕ್ಕೊಳ್ಬೋದು. ಅರ್ಧ ಚಮಚ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ, ಮತ್ತು 1 ಚಮಚ ಸಾಸಿವೆ ಹಾಕ್ಕೊಂಡಿದ್ದೀನಿ, ಮತ್ತು 1 ಚಮಚ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ.
ಒಂದ್ಸರಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ಈಗ ನೋಡಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಅಷ್ಟೇ ಫ್ರೆಶ್ ಆಗಿ ಈಗಷ್ಟೇ ಕೊಯ್ಕೊಂಡು ಬಂದಿರೋಂಥದ್ದು. ಹಾಗೆ ಒಂದು ಎರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೇನೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಫ್ರೈ ಮಾಡಬೇಕು. ಮತ್ತು ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಲ್ಲ. ಹಾಗೆ ಒಂದು ಕ್ಯಾಪ್ಸಿಕಮಲ್ಲಿ ಕಟ್ ಮಾಡಿಕೊಂಡು ಅರ್ಧ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಟೊಮೆಟೊ ಬೇಡ. ಈಗ ನೋಡಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರೋಂಥ ನೋಲ್ಕೋಸ ಹೋಳನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿ ತುಂಬ ಡಿಫ್ರೆಂಟ್ ಆಗಿರುವಂತಹ ಒಂದು ಅಡುಗೆ ಅಂತ ಹೇಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಇದನ್ನು ಅಷ್ಟೇ ಚೆನ್ನಾಗಿ ಮಗುಚ್ಕೊಂಡು ಇದನ್ನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಸಿಮ್ಮಲ್ಲಿಡಿ ಒಂದು ಸ್ವಲ್ಪ ಹೊತ್ತು. ಅದು ನೋಡಿ ಈ ರೀತಿ ನೀರೆಲ್ಲ ಹೀರ್ಕೊಳ್ಬೇಕು, ಸ್ವಲ್ಪನೂ ನೀರಿರಬಾರ್ದು. ಆ ರೀತಿ ಹೀರ್ಕೊಳ್ಳೋವರೆಗೆ ಮತ್ತು ಹೋಳೆಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯೋ ತನಕ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ. ನೋಡಿ ಜಸ್ಟ್ ನೀವು ಸೌಟಿಂದ ಈ ರೀತಿ ಅದಂದರೆ ಅದು ಕಟ್ಟಾಗಬೇಕು, ಓಕೆನಾ? ಅಲ್ಲಿವರೆಗೆ ಇದನ್ನು ಬೇಯಿಸ್ಕೊಳ್ಳಿ. ಆಮೇಲೆ ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತುಂಬ ಬೇಗ ನೀವು ಮಾಡ್ಕೊಳ್ಬೋದು. ಮತ್ತು ಕೆಲವೊಂದು ಸರಿ ತೆಂಗಿನಕಾಯಿ ಜಾಸ್ತಿ ಇದ್ದಾಗ ಕೂಡ ಈ ರೀತಿ ಮಸಾಲ ಹಾಕಿ ನೋಲ್ಕೋಸ್ ಸಬ್ಜಿನ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರುವಂತಹ ಫ್ಲೇವರ್ ಬರುತ್ತೆ ಇದು. ನೀವು ಚಪಾತಿ ಜೊತೆಗೆ ಎಲ್ಲ ತಿನ್ಬೋದು. ಹಾಗೆ ಒಂದು ಸ್ವಲ್ಪ ಲಿಂಬು ರಸನ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾವು ಇದಕ್ಕೇನು ಟೊಮೆಟೊ ಹಾಕಿಲ್ಲ ಅಲ್ವಾ, ಸೊ ಲಿಂಬು ರಸ ಹಾಕಿದರೆ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಹಾಗೆ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಬೆಸ್ಟ್ ನೋಡಿ ನೋಲ್ಕೋಸ್ ಕರಿ ಅಥವಾ ನೋಲ್ಕೋಸ್ ಸಬ್ಜಿ ರೆಡಿ ಆಗಿದೆ. ನೀವು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಕರಿ ಥರ ರೆಡಿ ಆಗುತ್ತೆ, ಸ್ವಲ್ಪ ಈ ರೀತಿ ಗಟ್ಟಿಯಾಗಿ ಇಟ್ಕೊಂಡ್ರೆ ಸಬ್ಜಿ ಥರ ಆಗುತ್ತೆ, ಓಕೆನಾ? ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ನೀವು ಆ ರೀತಿ ರೆಡಿ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.